ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಶ್ರೀರಾಮನು ಆ ದಂಡಕಾರಣ್ಯವನ್ನು ಕುರಿತು ಪ್ರವೇಶಿಸಿ ದಂಡಕಾರಣ್ಯದಲ್ಲಿ ಅನೇಕ ಋಷ್ಯಾಶ್ರಮಗಳನ್ನು ನೋಡುತ್ತಾ ಅಂತಿಮವಾಗಿ ಅಗಸ್ತ್ಯರ ಆಶ್ರಮಕ್ಕೆ ಬರುತ್ತಾನೆ. ಅಗಸ್ತ್ಯರ ಬಳಿಯಲ್ಲಿ ಆತ ತಾನು ಇರಲು ಯೋಗ್ಯವಾದಂತಹ ಸ್ಥಳವೊಂದನ್ನು ಸೂಚಿಸಬೇಕೆಂದು ಕೇಳುತ್ತಾನೆ. ಶ್ರೀರಾಮನು ಈ ರೀತಿಯಾಗಿ ವನವಾಸಕ್ಕೆ ಬಂದಿರುವುದು ಹಾಗೂ ವಿಶೇಷವಾಗಿ ದಕ್ಷಿಣ ದಿಕ್ಕಿಗೆ ಬಂದಿರುವುದರ ಹಿಂದೆ ಒಂದು ದೈವ ನಿಯಾಮಕವಿದೆ ಎಂದು ಅಗಸ್ತ್ಯರಿಗೆ ಗೊತ್ತಿತ್ತು. ಅಗಸ್ತ್ಯರು ನೇರವಾಗಿ ಅದನ್ನು ಶ್ರೀರಾಮನಿಗೆ ಹೇಳುವಂತಿಲ್ಲ. ಆತ ಭಗವಂತನ ಅವತಾರವೇ ಆದರೂ ಕೂಡ ಇಲ್ಲಿ ಮನುಷ್ಯನಾಗಿ ಆತ ನಿರಂತರ ಅಜ್ಞಾನದಲ್ಲಿರುವವನಂತೆಯೇ ಸಂಚರಿಸುತ್ತಿರುವನು. ಬ್ರಹ್ಮನು ರಾವಣನಿಗೆ ಕೊಟ್ಟಿರುವ ವರವನ್ನು ಗೌರವಿಸಿ ಆತ ಮನುಷ್ಯನಾಗಿ ಅಜ್ಞಾನದಲ್ಲಿಯೇ ಸಂಚರಿಸುತ್ತಿರಬೇಕೇ ಹೊರತು ತಾನು ನಾರಾಯಣ ಅವತಾರ ಎಂದು ಹೇಳಿಕೊಳ್ಳುವುದು, ಆ ಮೂಲಕ ದೈವಾಂಶ ಸಂಭೂತನಾಗಿ ರಾವಣನನ್ನು ಸಂಹರಿಸಿದರೆ ಅದು ಬ್ರಹ್ಮನು ಕೊಟ್ಟಿರುವಂತಹ ವರಕ್ಕೆ ಅಗೌರವವನ್ನು ಮಾಡಿದಂತಾಗುತ್ತದೆ. ಆ ಕಾರಣದಿಂದಾಗಿ ಅಜ್ಞಾನವನ್ನೇ ಆಶ್ರಯಿಸಿ ಸಾಧಾರಣ ಮನುಷ್ಯನಂತೆಯೇ ಓಡಾಡುತ್ತಿರುವ ಭಗವಂತನಾದ ಆ ಶ್ರೀರಾಮನಿಗೆ ಅಗಸ್ತ್ಯರು ಯೋಗ್ಯ ಪ್ರದೇಶವೆಂದು ಪಂಚವಟಿಯನ್ನು ಸೂಚಿಸುತ್ತಾರೆ. ಆ ಪಂಚವಟಿ ಪ್ರದೇಶವು ಖರ ಎಂಬ ರಾವಣನ ಸೋದರ ಯಾವ ಯಾವ ವ್ಯಕ್ತಿ ಸಾವಿರಾರು ರಾಕ್ಷಸರ ಪಡೆಯನ್ನು ಕಟ್ಟಿಕೊಂಡು ಇಡೀ ದಂಡಕಾರಣ್ಯದಲ್ಲಿ ಭಯವನ್ನು ಹರಡಿಸುತ್ತಾ ಭಯೋತ್ಪಾದಕನಾಗಿ ಎಲ್ಲ ಋಷಿಮುನಿಗಳಿಗೂ ತೊಂದರೆ ಕೊಡುತ್ತಿದ್ದನು, ಅಸುರಿ ಸಂತತಿಯನ್ನು ಬೆಂಬಲಿಸಿಕೊಂಡು ಬದುಕಿದ್ದನು. ಆತನ ಪ್ರದೇಶಕ್ಕೆ ಅತ್ಯಂತ ಹತ್ತಿರದಲ್ಲಿಯೇ ಇತ್ತು ಈ ಪಂಚವಟಿ. ಆ ಕಾರಣದಿಂದಾಗಿ ಅಗಸ್ತ್ಯರು ಕೂಡ ರಾಮನಿಗೆ ಆ ಪಂಚವಟಿಯಲ್ಲಿ ನೆಲೆಸುವಂತೆ ಹೇಳುತ್ತಾರೆ. ಅಗಸ್ತ್ಯರ ಮಾತನ್ನು ಶಿರಸಾವಹಿಸಿ ಕಾರಣವೇನೆಂದು ಕೂಡ ಪ್ರಶ್ನಿಸದೆ ಆತ ನೇರವಾಗಿ ಪಂಚವಟಿಗೆ ಬಂದು ಅಲ್ಲಿ ಲಕ್ಷ್ಮಣನ ಸಹಾಯದಿಂದ ಪರ್ಣಶಾಲೆಯೊಂದನ್ನು ನಿರ್ಮಿಸಿ ಆ ಮೂವರು ಅಂದರೆ ರಾಮ, ಸೀತೆ, ಲಕ್ಷ್ಮಣನೊಡನೆ ಅಲ್ಲಿ ವಾಸಿಸಲಾರಂಭಿಸುತ್ತಾರೆ. ಹೀಗೆಯೇ ಪಂಚವಟಿಯಲ್ಲಿ ಕೆಲವು ವರ್ಷಗಳು ಕಳೆದವು. ಒಂದು ದಿನ ಅವರೆಲ್ಲ ಪಂಚವಟಿ ತಮ್ಮ ಪರ್ಣಕುಟಿಯಲ್ಲಿ ಕುಳಿತಿದ್ದಾಗ ಆ ಮಾರ್ಗದಲ್ಲಿ ಶೂರ್ಪಣಖಿ ಎಂಬ ರಾಕ್ಷಸಿ ಬಂದಳು. ಆ ಶೂರ್ಪಣಖಿ ಲಂಕಾದೇಶದ ದೊರೆ ರಾವಣನ ತಂಗಿ. ದಂಡಕಾರಣ್ಯದ ಇನ್ನೊಂದು ಮೂಲೆಯಲ್ಲಿ ಜನಸ್ಥಾನವೆಂಬ ಪ್ರದೇಶವಿತ್ತು. ಅದು ರಾವಣನ ಆಳ್ವಿಕೆಗೆ ಒಳಪಟ್ಟಿತ್ತು. ರಾವಣನು ತನ್ನ ಬಲತಾಯಿಯ ಮಕ್ಕಳಾದಂತಹ ಖರ ಮತ್ತು ದೂಷಣರನ್ನು ಒಂದು ದೊಡ್ಡ ಸೈನ್ಯದೊಂದಿಗೆ ಅಲ್ಲಿ ಬೀಡು ಬಿಟ್ಟಿದ್ದ. ಶೂರ್ಪಣಖಿಯು ಅವರೊಟ್ಟಿಗೆ ಆ ಜನಸ್ಥಾನದಲ್ಲಿ ಇರುತ್ತಿದ್ದಳು. ಈ ಶೂರ್ಪಣಖಿ ಬಹಳ ಕ್ರೂರ ಸ್ವಭಾವದವಳು. ಜನರಿಗೆ ತೊಂದರೆ ಕೊಡುವುದೇ ಅವಳ ಕೆಲಸ. ಅವಳು ಮಹಾ ಕುರೂಪಿ. ಆದರೆ ತನಗೆ ಇಚ್ಛೆ ಬಂದ ರೂಪವನ್ನು ಧರಿಸಬಲ್ಲ ಶಕ್ತಿಯನ್ನು ಪಡೆದಿದ್ದಳು.
ಅವಳು ಪರ್ಣಕುಟಿಯಲ್ಲಿದ್ದ ಶ್ರೀರಾಮನನ್ನು ನೋಡಿದಳು. ಸುಂದರ ರೂಪಿನ ಬಲವಾದ ಮೈಕಟ್ಟಿನ ಶ್ರೀರಾಮನನ್ನು ನೋಡಿ ಅವಳು ಮೋಹಗೊಂಡಳು. ಅವಳು ಶ್ರೀರಾಮನ ಬಳಿಗೆ ಬಂದು, ಎಲೈ, ನೀನು ಯಾರು? ಇಲ್ಲಿಗೇಕೆ ಬಂದಿದ್ದೀಯೇ? ನಿನ್ನ ಜೊತೆ ಇರುವ ಇವರಿಬ್ಬರು ಯಾರು ಎಂದು ಕೇಳಿದಳು. ಶ್ರೀರಾಮನು ತನ್ನ ಸರಳ ಬುದ್ಧಿಗೆ ಅನುಸಾರವಾಗಿ ಎಲ್ಲ ವಿಷಯಗಳನ್ನು ತಿಳಿಸಿದನು. ಅಂದರೆ ಸೀತೆಯು ತನ್ನ ಪತ್ನಿ ಎಂಬುದು, ಲಕ್ಷ್ಮಣ ತನ್ನ ಸಹೋದರನೆಂಬುದನ್ನು, ಆಕೆ ಯಾರೋ ಒಬ್ಬ ಸ್ತ್ರೀ ಇರಬಹುದು ಎಂಬ ಭಾವದಲ್ಲಿಯೇ ಸರಳ ಸ್ವಭಾವದ ಶ್ರೀರಾಮನು ಎಲ್ಲವನ್ನೂ ತಿಳಿಸುತ್ತಾನೆ. ಆಗ ಶೂರ್ಪಣಖಿಯು, ಶ್ರೀರಾಮ, ನನ್ನದೊಂದು ಆಸೆಯಿದೆ, ಅದನ್ನು ನೆರವೇರಿಸು. ನನಗೆ ನಿನ್ನ ಮೇಲೆ ಮೋಹ ಉಂಟಾಗಿದೆ, ನೀನು ನನ್ನನ್ನು ಮದುವೆಯಾಗು ಎಂದಳು. ಸಾಮಾನ್ಯವಾಗಿ ನಾಗರಿಕ ವಂಶಕ್ಕೆ, ನಾಗರಿಕ ಕುಲಕ್ಕೆ ಸೇರಿದ ಯಾವುದೇ ಸ್ತ್ರೀಯಾಗಲಿ ನೇರವಾಗಿ ಹೋಗಿ ಒಬ್ಬ ಪುರುಷನಲ್ಲಿ ನನಗೆ ನಿನ್ನ ಮೇಲೆ ಮೋಹ ಉಂಟಾಗಿದೆ, ನೀನು ನನ್ನನ್ನು ಮದುವೆಯಾಗಿ ನನ್ನ ಆಸೆಯನ್ನು ತೀರಿಸು ಎಂದು ಹೇಳಿಕೊಳ್ಳುವುದಿಲ್ಲ. ಆ ರೀತಿಯಾದಂತಹ ಕುಸಂಸ್ಕಾರಕ್ಕೆ ಸೇರಿದಂತಹ ಹೆಣ್ಣಾಗಿದ್ದಳು ಆ ಶೂರ್ಪಣಖಿ. ಆದರೂ ಕೂಡ ಶ್ರೀರಾಮನು ಕೂಡಲೇ ಆಕೆಯ ಮೇಲೆ ಕೋಪಗೊಳ್ಳಲಿಲ್ಲ. ಈ ರೀತಿಯಾಗಿ ನೇರವಾಗಿ ಬಂದು ಕೇಳುವ ಅವಳ ಕೆಟ್ಟ ಸಂಸ್ಕಾರವನ್ನು ಕಂಡು ಆತನಿಗೆ ನಗುವೇ ಬಂದಿರಬೇಕು. ಶ್ರೀರಾಮನಿಗೆ ಅವಳ ಮಾತನ್ನು ಕೇಳಿ ನಗು ಬಂತು. ಅವನಿಗೆ ಒಂದು ವಿನೋದವನ್ನು ಮಾಡೋಣ ಎನಿಸಿತು. ಶೂರ್ಪಣಖಿಯನ್ನು ಕುರಿತು, ಶೂರ್ಪಣಖಿ, ನಾನು ಏಕಪತ್ನಿ ವ್ರತಸ್ಥ, ಆದ್ದರಿಂದ ಇನ್ನೊಂದು ಮದುವೆ ಮಾಡಿಕೊಳ್ಳಲಾರೆ. ಆದರೆ ಈ ನನ್ನ ತಮ್ಮನನ್ನು ಕೇಳಿ ನೋಡು ಎಂದನು. ಏಕೆಂದರೆ ಅಲ್ಲಿ ಲಕ್ಷ್ಮಣನು ಒಂಟಿಯಾಗಿಯೇ ನಿಂತಿದ್ದ. ಸರಿ, ಶೂರ್ಪಣಖಿಗೇನು, ಯಾವ ಪುರುಷನಾದರೂ ರಾಮ ಲಕ್ಷ್ಮಣರಲ್ಲಿ ಅವರ ಮೋಹಕ ರೂಪಿನಲ್ಲಿ ಯಾವ ವ್ಯತ್ಯಾಸವೂ ಇರಲಿಲ್ಲ. ಒಬ್ಬ ರಾಮನು ಸ್ವಲ್ಪ ಶ್ಯಾಮಲ ವರ್ಣದವನಾದರೆ, ಅಂದರೆ ಸ್ವಲ್ಪ ಕಪ್ಪು ವರ್ಣದವನಾದರೆ, ಲಕ್ಷ್ಮಣನು ಗೌರಾಂಗ, ಅಂದರೆ ಅತ್ಯಂತ ಅಚ್ಚ ಬಿಳುಪಿನ ವರ್ಣದವನಾಗಿದ್ದ. ಸರಿ, ಶೂರ್ಪಣಖಿ ಲಕ್ಷ್ಮಣನ ಬಳಿಗೆ ಬಂದು ನನ್ನನ್ನು ಮದುವೆಯಾಗು ಎಂದು ಕೇಳಿದಳು. ಲಕ್ಷ್ಮಣನಿಗೂ ನಗು ತಡೆಯಲಾಗಲಿಲ್ಲ. ಅವನು ಗಹಗಹಿಸಿ ನಕ್ಕು ಬಿಟ್ಟ. ಆಗ ಶೂರ್ಪಣಖಿಗೆ ಕೋಪ ಬಂತು. ಇವರಿಬ್ಬರು ನನ್ನನ್ನು ಹಾಸ್ಯ ಮಾಡುತ್ತಿದ್ದಾರೆಂದು ತಿಳಿಯಿತು. ನನ್ನನ್ನು ಹಾಸ್ಯ ಮಾಡುತ್ತಿದ್ದೀರಾ? ನಾಳೆ ನಿಮಗೆ ಬುದ್ಧಿ ಕಲಿಸುತ್ತೇನೆ. ನಿಮ್ಮ ಜೊತೆಯಲ್ಲಿರುವ ಈ ಹೆಂಗಸಿನಿಂದಾಗಿ ತಾನೇ ಇಷ್ಟೊಂದು ತೊಂದರೆ. ಇವಳನ್ನು ನಾನು ತಿಂದು ಬಿಡುತ್ತೇನೆ ಎಂದು ಸೀತಾದೇವಿಯ ಕಡೆಗೆ ನುಗ್ಗಿದಳು. ಆಗ ಲಕ್ಷ್ಮಣನಿಗೆ ಅಪಾಯದ ಅರಿವಾಯಿತು. ಅವನು ಕೂಡಲೇ ಶೂರ್ಪಣಖಿಯನ್ನು ಹಿಡಿದುಕೊಂಡು ತನ್ನ ಕತ್ತಿಯಿಂದ ಅವಳ ಕಿವಿ ಮತ್ತು ಮೂಗುಗಳನ್ನು ಕತ್ತರಿಸಿಬಿಟ್ಟ. ಹೀಗೆ ಅವಳನ್ನು ಕೊಲ್ಲುವುದಿರಲಿ, ಹೆದರಿಸಿ ಓಡಿಸಬೇಕೆಂದು, ಇಲ್ಲವಾದರೆ ಆಕೆ ರಾಕ್ಷಸಿ ಎಂಬುದು ಅಷ್ಟು ಬೇಗ ಲಕ್ಷ್ಮಣನಿಗೆ ಅರಿವಾಗದಿರುತ್ತದೆಯೇ? ರಾಕ್ಷಸಿಯಾದವಳು ಎಂತಹ ಅಪಾಯವನ್ನು ತಂದೊಡ್ಡಬಹುದು ಎಂಬುದರ ಅರಿವು ಲಕ್ಷ್ಮಣನಿಗಿರುವುದಿಲ್ಲವೇ? ಆ ಸಂದರ್ಭದಲ್ಲಿ ಶ್ರೀರಾಮನು ಕಣ್ಸನ್ನೆಯಲ್ಲಿಯೇ ತನ್ನ ಅನುಮತಿಯನ್ನು ಕೊಟ್ಟಿರುತ್ತಾನೆ. ಕೂಡಲೇ ಲಕ್ಷ್ಮಣನು ಆಕೆಯ ಕಿವಿ ಮೂಗುಗಳಿಗೆ ಗಾಯವನ್ನು ಮಾಡಿ ಆಕೆ ಅಲ್ಲಿಂದ ಹೆದರಿ ಓಡಿ ಹೋಗುವಂತೆ ಮಾಡುತ್ತಾನೆ.
ಆಗ ಶೂರ್ಪಣಖಿ ಕೆಟ್ಟ ಧ್ವನಿಯಿಂದ ಗಟ್ಟಿಯಾಗಿ ಕೂಗಿಕೊಂಡು ಜನಸ್ಥಾನದಲ್ಲಿದ್ದ ತನ್ನ ಅಣ್ಣ ಖರನ ಬಳಿಗೆ ಬಂದಳು. ಕಿವಿ ಮೂಗುಗಳನ್ನು ಕತ್ತರಿಸಿಕೊಂಡಿದ್ದ ಆಕೆಯನ್ನು ನೋಡಿ ಖರನು, ತಂಗಿ, ನಿನ್ನನ್ನು ಈ ದುಸ್ಥಿತಿಗೆ ತಂದವರು ಯಾರು? ಕೂಡಲೇ ತಿಳಿಸು, ನಾನು ಅವರನ್ನು ಯಮಪುರಿಗೆ ಅಟ್ಟುವೆನು ಎಂದು ಗರ್ಜಿಸಿದನು. ಶೂರ್ಪಣಖಿಯು ನಡೆದ ವಿಷಯವನ್ನು ತಿಳಿಸಿದಳು. ಖರನು ತನ್ನ ಸೈನ್ಯದಲ್ಲಿದ್ದ ಪ್ರಮುಖರಾದ 14 ಮಂದಿ ಸೇನಾಪತಿಗಳನ್ನು ಶೂರ್ಪಣಖಿಯ ಜೊತೆಗೆ ಕಳುಹಿಸಿದನು. ಆ ರಾಮನನ್ನು ಕೊಂದು ಅವನ ತಲೆಯನ್ನು ತನ್ನಿ ಎಂದು ಹೇಳಿದನು. ದೈವ ನಿಯಾಮಕವೆಂದರೆ ಹೀಗೆ. ರಾಮ ಲಕ್ಷ್ಮಣರು ತಮ್ಮ ಪಾಡಿಗೆ ತಾವು ಆಶ್ರಮದಲ್ಲಿ ಕುಳಿತಿದ್ದರು. ಅದೇ ಜಾಗಕ್ಕೆ ಶೂರ್ಪಣಖಿಯೇಕೆ ಬರಬೇಕು? ಬಂದವಳಿಗೆ ರಾಮನಲ್ಲಿ ಮೋಹವೇಕೆ ಉಂಟಾಗಬೇಕು? ಆಕೆ ಅದಾಗಲೇ ವೃದ್ಧ ರಾಕ್ಷಸಿಯಾಗಿದ್ದಳು. ಆ ರಾಮನಿಗಿಂತಲೂ ಹಲವು ಪಟ್ಟು ವೃದ್ಧಳಾಗಿದ್ದಂತಹ ಆ ರಾಕ್ಷಸಿಗೆ ಎಳೆಯ ವಯಸ್ಸಿನ ಯುವಕನಾದ ರಾಮನ ಮೇಲೇಕೆ ಮೋಹ ಮೂಡಬೇಕು? ಆ ಸಂದರ್ಭದಲ್ಲಿ ಆಕೆ ಆಡಿದ ಮಾತಿನಿಂದಾಗಿ ನಕ್ಕಂತಹ ಶ್ರೀರಾಮನಲ್ಲಿ ಆಕೆಯನ್ನು ಕುರಿತು ವಿನೋದ ಮಾಡಬೇಕೆಂಬ ಮನಸ್ಸೇಕೆ ಬರಬೇಕು? ನೇರವಾಗಿಯೇ ಆತ ಹೇಳಿದ್ದ, ನಾನು ಮದುವೆಯಾಗುವುದಿಲ್ಲ, ಏಕಪತ್ನಿ ವ್ರತಸ್ಥ, ಸೀತೆಯ ಹೊರತು ನಾನು ಬೇರೆ ಯಾವ ಸ್ತ್ರೀಯನ್ನು ಆ ಭಾವದಿಂದ ನೋಡುವುದೇ ಇಲ್ಲವೆಂದು. ಹಾಗಿದ್ದವನು ತನ್ನ ಲಕ್ಷ್ಮಣನ ಬಳಿಗೆ ಕಳುಹಿಸಿದರೆ, ಮೊದಲೇ ಲಕ್ಷ್ಮಣನು ಅತ್ಯಂತ ಶೀಘ್ರಕೋಪಿ. ಆ ಲಕ್ಷ್ಮಣನೂ ಕೂಡ ಹಾಸ್ಯ ಮಾಡಿ ನಗಬೇಕೆ? ಅವರಿಬ್ಬರ ಹಾಸ್ಯದಿಂದಾಗಿ ಕ್ರೋಧಗೊಂಡ ಶೂರ್ಪಣಖಿ ಸೀತೆಯನ್ನು ಕೊಲ್ಲುವ ಕಾರಣಕ್ಕಾಗಿ ಮುನ್ನುಗ್ಗಬೇಕೆ? ಸಾಮಾನ್ಯವಾಗಿ ಸ್ತ್ರೀಯರಿಗೆ ಕೋಪ ಬಂದಾಗ ಅವರ ಕೋಪ ಪುರುಷರ ಮೇಲೆ ತಿರುಗಿ ಬೀಳುವುದರ ಬದಲು ಅಮಾಯಕರಾದಂತಹ ಅಬಲೆಯಾದಂತಹ ಸುಮ್ಮನೆ ಮುದುರಿಕೊಂಡು ರಾಮನ ಪಕ್ಕದಲ್ಲಿ ಕುಳಿತಿದ್ದ ಸೀತೆಯ ಮೇಲೆ ಪ್ರಹರಿಸಲು ಹೋಗುತ್ತಾಳೆ. ಆಗ ಆಕೆಯ ಪತಿಯಾಗಿ ಶ್ರೀರಾಮನಾಗಲಿ ಹಾಗೂ ರಾಮಲಕ್ಷ್ಮಣರನ್ನೇ ತನ್ನ ತಂದೆ ತಾಯಿ ಎಂದು ಭಾವಿಸಿದ ಲಕ್ಷ್ಮಣನಾಗಲಿ ಸುಮ್ಮನೆ ಕುಳಿತಿರಲು ಸಾಧ್ಯವೇ? ಕೂಡಲೇ ಲಕ್ಷ್ಮಣನು ಕಾರ್ಯಪ್ರವೃತ್ತನಾಗಿ ಆಕೆಯನ್ನು ಘಾಸಿಗೊಳಿಸಿ ಆಕೆಯನ್ನು ಹೆದರಿಸಿ ಅಲ್ಲಿಂದ ಓಡಿಸುತ್ತಾನೆ. ಕೇಳಿ ಕೇಳಿ ರಾಕ್ಷಸಿ ಸುಮ್ಮನೆ ಕೋಲಿನಿಂದ ಬೆದರಿಸಿದರೆ ಹೋಗುವಂತಹವಳೆ, ಅಥವಾ ಮಾತಿನಲ್ಲಿ ಬೆದರಿಸಿ ಆಕೆಯನ್ನು ಕಳಿಸಲು ಸಾಧ್ಯವೇ? ಆದ್ದರಿಂದ ಆಕೆಗೆ ಬಲವಾದ ಗಾಯವನ್ನೇ ಮಾಡಬೇಕಾಯಿತು. ಅವರು ಆ ಕ್ಷಣದಲ್ಲಿ ಆ ಶೂರ್ಪಣಖಿಯು ಖರನ ತಂಗಿ ಎಂಬುದು ರಾಮಲಕ್ಷ್ಮಣರಿಗಾದರೂ ಏನು ಗೊತ್ತಿತ್ತು? ಅದನ್ನೇ ದೈವ ನಿಯಾಮಕವೆನ್ನುವುದು. ಆ ಖರನ ತಂಗಿಯಾಗಿದ್ದ ಕಾರಣದಿಂದಾಗಿಯೇ ಶೂರ್ಪಣಖಿ ತನ್ನ ಅಣ್ಣನಾದ ಖರನ ಬಳಿಗೆ ಬರುತ್ತಾಳೆ. ಖರನ ಬಳಿಗೆ ಬಂದು ತನಗಾದ ಕಷ್ಟವನ್ನು ಹೇಳಿಕೊಳ್ಳುತ್ತಾಳೆ. ಮೊದಲೇ ಅಹಂಕಾರಿ, ಸುತ್ತಮುತ್ತಲೂ ಇರುವಂತಹ ಅಮಾಯಕ ಜನರನ್ನೇ ಆತ ಕೊಲ್ಲುತ್ತಾ ಅವರಲ್ಲಿ ಭಯವನ್ನು ಹುಟ್ಟಿಸುತ್ತಿದ್ದವನು. ಇನ್ನು ಯಾರೋ ಬಂದು ತನ್ನ ತಂಗಿಗೆ ಕಿವಿ ಮೂಗುಗಳನ್ನು ಕತ್ತರಿಸಿದ್ದಾರೆಂದರೆ ಆತ ಸುಮ್ಮನಿರಲು ಸಾಧ್ಯವೇ? ದೈವ ನಿಯಾಮಕವೇ ಹೀಗೆ. ಆತನಲ್ಲಿ ಅಹಂಕಾರವನ್ನು ಹುಟ್ಟಿಸಿ ಕೂಡಲೇ ಆತ 14 ಮಂದಿ ತನ್ನ ರಾಕ್ಷಸರನ್ನು ರಾಮನ ಮೇಲೆ ಯುದ್ಧಕ್ಕೆ ಕಳುಹಿಸುತ್ತಾನೆ.
ಆ 14 ಮಂದಿ ಸೇನಾಪತಿಗಳು ಪಂಚವಟಿಗೆ ಬಂದರು. ಶ್ರೀರಾಮನ ಮೇಲೆ ಅಸ್ತ್ರಗಳ ಮಳೆಗರೆದರು. ಶ್ರೀರಾಮನು ಆ 14 ಜನರನ್ನು ಅವರೊಂದಿಗಿದ್ದ ಶೂರ್ಪಣಖಿಯನ್ನು ನೋಡಿದ. ಅವನಿಗೆ ಪರಿಸ್ಥಿತಿ ಅರ್ಥವಾಯಿತು. ಯುದ್ಧ ಪ್ರಾರಂಭಿಸುವ ಮೊದಲು ಅವರನ್ನು ಕುರಿತು, ಅಯ್ಯ, ನೀವು ಯಾರು? ಇಲ್ಲಿ ಶಸ್ತ್ರಗಳನ್ನೇಕೆ ಪ್ರಯೋಗಿಸುತ್ತಿದ್ದೀರಿ? ನಾವಾದರೂ ತಪಸ್ವಿಗಳು, ಧರ್ಮ ಮಾರ್ಗದಲ್ಲಿ ನಡೆಯುತ್ತಿದ್ದೇವೆ. ನಮಗೇಕೆ ತೊಂದರೆ ಕೊಡುವಿರಿ? ನನಗೆ ನಿಮ್ಮನ್ನು ಕಂಡು ಹೆದರಿಕೆಯೇನೂ ಇಲ್ಲ. ನೀವು ಯುದ್ಧಕ್ಕೆ ನಿಂತರೆ ನಾನೂ ಸಿದ್ಧ. ಆದರೆ ನೀವೆಲ್ಲ ಅನ್ಯಾಯವಾಗಿ ಸತ್ತು ಹೋಗುವಿರಲ್ಲ ಎಂದು ಬುದ್ಧಿಮಾತು ಹೇಳುತ್ತಿದ್ದೇನೆ. ಸಾಮಾನ್ಯವಾಗಿ ಭರತಭೂಮಿಯಲ್ಲಿ ಹುಟ್ಟಿದವರು, ಭಗವಂತ ರಾಮನ ಸಂತತಿಗೆ ಸೇರಿದವರೆಲ್ಲರೂ ಸ್ನೇಹಕ್ಕೆ ಬದ್ಧರಾಗಿರುತ್ತಾರೆ. ಮುಂದೆ ಸುಗ್ರೀವನೊಂದಿಗೆ ವಿಭೀಷಣನೊಂದಿಗೆ ಶ್ರೀರಾಮನ ಅಪ್ರತಿಮ ಸ್ನೇಹವನ್ನು ನೋಡಬಹುದು. ಹಾಗೆಂದು ರಾವಣನಂತೆ ಖರನಂತೆ ಯುದ್ಧಕ್ಕೆ ನಿಂತರೆ ಆಗ ಸಮರಕ್ಕೂ ಅವರು ಸಿದ್ಧವಾಗುತ್ತಾರೆ. ಆಗ ರಾಕ್ಷಸರು ಹೇಳುತ್ತಾರೆ, ನಾವು ಖರನ ಸೇನಾಪತಿಗಳು, ಈಕೆ ಶೂರ್ಪಣಖಿ, ಖರನ ತಂಗಿ. ನೀನು ಇವಳ ಕಿವಿ ಮೂಗುಗಳನ್ನು ಕತ್ತರಿಸಿ ವಿರೂಪಗೊಳಿಸಿದ್ದೀಯೆ. ಇದರಿಂದ ನಮ್ಮೊಡೆಯನಿಗೆ ಬಹಳ ಕೋಪ ಬಂದಿದೆ. ಇನ್ನು ನಿನ್ನನ್ನು ಹೀಗೆಯೇ ಬಿಡುವುದುಂಟೆ? ನಿನಗೆ ಶಕ್ತಿಯಿದ್ದರೆ ನಮ್ಮೊಡನೆ ಯುದ್ಧ ಮಾಡು ಎಂದು ಹೇಳಿ ಯುದ್ಧವನ್ನು ಆರಂಭಿಸಿಯೇ ಬಿಟ್ಟರು. ಯಾವ ಕಾರಣದಿಂದಾಗಿ ಅದೆಲ್ಲ ನಡೆಯಿತು ಎಂದು ನಿಧಾನವಾಗಿ ಪ್ರಶ್ನಿಸಿ ತಿಳಿದುಕೊಳ್ಳುವಷ್ಟು ಒಳ್ಳೆಯ ಸಂಸ್ಕಾರ ಆ ಅಸುರ ಸಂತತಿಯವರಲ್ಲಿ ಇರಬೇಕಲ್ಲ. ತಮಗೆ ತೊಂದರೆಯಾಯಿತೆಂದರೆ ಸಾಕು, ಕೂಡಲೇ ಯುದ್ಧಕ್ಕೆ ನಿಂತು ಬಿಡುತ್ತಾರೆ. ಅವರ ಬಳಿ ಪ್ರಬಲವಾದ ಅಸ್ತ್ರಗಳಿದ್ದವು. ಅವುಗಳಿಂದ ಎದುರಿಗಿದ್ದವರು ಸುಟ್ಟು ಬೂದಿಯಾಗಿ ಬಿಡಬೇಕಿತ್ತು. ಇಡೀ ಸೈನ್ಯವೇ ನಾಶವಾಗಬೇಕು, ಅಷ್ಟು ಪ್ರಖರವಾಗಿದ್ದವು. ಆದರೆ ಶ್ರೀರಾಮ ತನ್ನ ಬಾಣಗಳಿಂದ ಅವನ್ನೆಲ್ಲ ಸುಲಭವಾಗಿ ನಿವಾರಿಸಿದ. ಸೂರ್ಯನಂತೆ ತೀಕ್ಷ್ಣವಾದ 14 ಬಾಣಗಳನ್ನು ಒಟ್ಟಿಗೆ ಹೂಡಿ ಆ ರಾಕ್ಷಸರ ಮೇಲೆ ಪ್ರಯೋಗಿಸಿದ. ಅವರೆಲ್ಲ ಜರ್ಜರಿತರಾಗಿ ಆರ್ಭಟಿಸುತ್ತಾ ವಿಕಾರವಾಗಿ ಕೂಗುತ್ತಾ ಕೆಳಗೆ ಬಿದ್ದು ಮರಣ ಹೊಂದಿದರು. 14 ಬಾಣಗಳನ್ನು ಏಕಕಾಲಕ್ಕೆ ಪ್ರಯೋಗಿಸಿ 14 ರಾಕ್ಷಸರನ್ನು ಏಕಕಾಲಕ್ಕೆ ಬಲಿ ಹಾಕಿದ, ಅಂದರೆ ಅವರೆಲ್ಲರನ್ನು ಕೊಂದು ಹಾಕಿದ ಘಟನೆಯನ್ನು ನೋಡಿ ಯಾರಿಗಾದರೂ ಭಯವಾಗದಿರುತ್ತದೆಯೇ? ಇದನ್ನು ಕಂಡು ಶೂರ್ಪಣಖಿಗೆ ಭಯವಾಯಿತು. ಅವಳು ಮತ್ತೆ ಅಪಸ್ವರದಿಂದ ಅರಚುತ್ತಾ ಅಣ್ಣನ ಬಳಿಗೆ ಹೋದಳು. ನಡೆದ ಸಂಗತಿಯನ್ನು ತಿಳಿಸಿದಳು. ಅದನ್ನು ಕೇಳಿ ಖರನ ಕೋಪ ಇಮ್ಮಡಿಸಿತು. ಪರಾಕ್ರಮಿಗಳಾದ 14 ರಾಕ್ಷಸರನ್ನು ಹುಲು ಮನುಜನೊಬ್ಬ ಬಲಿ ಹಾಕಿದನೆಂದರೆ ಅವನಿಗೆ ನಂಬಲು ಸಾಧ್ಯವೇ ಆಗಲಿಲ್ಲ.
ಇರಲಿ, ಇದಕ್ಕೆ ತಕ್ಕ ಪ್ರತೀಕಾರ ಮಾಡುತ್ತೇನೆ ಎಂದು ಗರ್ಜಿಸಿದ. ಸೇನಾಧ್ಯಕ್ಷನಾದ ತನ್ನ ತಮ್ಮ ದೂಷಣನನ್ನು, ಸೇನಾಪತಿ ತ್ರಿಶಿರನನ್ನು ಬರಹೇಳಿದ. ಅವರೊಡನೆ 14,000 ಕ್ರೂರಿಗಳು ಹಾಗೂ ಪಶುಬಲರು ಆದ ರಾಕ್ಷಸರ ಪಡೆಯನ್ನು ಕರೆದುಕೊಂಡು ಹೊರಟ. ಅಸುರ ಸಂತತಿಯೇ ಹೀಗೆ. ಅವರು ಯುದ್ಧಕ್ಕೆ ಯಾರ ಮೇಲಾದರೂ ಹೊಡೆದಾಟಕ್ಕೆ ಹೋಗಬೇಕೆಂದರೆ ಒಬ್ಬೊಬ್ಬರೇ ಹೋಗುವಷ್ಟು ಧೈರ್ಯ ಅವರಲ್ಲಿ ಇರುವುದಿಲ್ಲ. ಗುಂಪು ಗುಂಪು ಕಟ್ಟಿಕೊಂಡು ಬಂದು ಭಯವನ್ನು ಉತ್ಪಾದಿಸಿ ತಮ್ಮ ಭಯದ ಮೂಲಕವೇ ಜನರನ್ನು ಹೆದರಿಸಿ ಕೆಲಸವನ್ನು ಮಾಡಿಕೊಳ್ಳಬೇಕೆಂದು ಬಯಸುತ್ತಾರೆ. ಆ ರಾಕ್ಷಸ ಪಡೆಯು ಕೋಲಾಹಲಗೈಯುತ್ತಾ ಮುದ್ಗರ, ಪಟಿಶ, ಶೂಲ, ಪರಶು, ಖಡ್ಗ ಮುಂತಾದ ಆಯುಧಗಳನ್ನು ಹಿಡಿದು ಹೊರಟಿತು. ಅವರು ಹೋಗುತ್ತಿರುವಾಗ ದಾರಿಯಲ್ಲಿ ಅನೇಕ ಅಪಶಕುನಗಳು ಆದವು. ಆದರೆ ಮದೋನ್ಮತ್ತನಾದ ಖರನು ಆ ಅಪಶಕುನಗಳನ್ನು ಗಮನಿಸದೆ ಮುಂದೆ ಹೊರಟನು. ಆತ ಪಂಚವಟಿಗೆ ಬಂದು ತಲುಪಿದನು. ಸತ್ಯ ಅಸತ್ಯಗಳ ನಡುವೆ, ಧರ್ಮ ಅಧರ್ಮಗಳ ನಡುವೆ, ಶಾಂತಿ ಮತ್ತು ಕ್ರೌರ್ಯಗಳ ನಡುವೆ ನಡೆಯಲಿದ್ದ ಆ ಕದನವನ್ನು ನೋಡಲು ದೇವಾಧಿದೇವತೆಗಳು ಆಕಾಶದಲ್ಲಿ ನೆರೆದರು. ಖರನನ್ನು ಅವನ ಸೈನಿಕರನ್ನು ಕಂಡು ಶ್ರೀರಾಮನು, ಲಕ್ಷ್ಮಣ, ಇದು ಈ ರಾಕ್ಷಸನೇ ಶೂರ್ಪಣಖಿಯ ಅಣ್ಣನೆಂದು ಕಾಣುತ್ತದೆ. ಇವನು ನನ್ನ ಮೇಲೆ ಯುದ್ಧಕ್ಕೆ ಬಂದಿದ್ದಾನೆ. ಈ ರಾಕ್ಷಸನನ್ನು ನಾನೇ ಸಂಹರಿಸಬೇಕೆಂದು ನಿಶ್ಚಯಿಸಿದ್ದೇನೆ. ಆದ್ದರಿಂದ ನೀನು ಜಾನಕಿಯನ್ನು ಕರೆದುಕೊಂಡು ದೂರ ಹೋಗು ಎಂದನು. ಲಕ್ಷ್ಮಣನು ಮರು ಮಾತನಾಡದೆ ಅಣ್ಣನ ಅಪ್ಪಣೆಯಂತೆ ನಡೆದುಕೊಂಡನು. ಶ್ರೀರಾಮನು ಕವಚವನ್ನು ಧರಿಸಿ ಪ್ರಚಂಡವಾದ ತನ್ನ ಕೋದಂಡವನ್ನು ಕೈಯಲ್ಲಿ ಹಿಡಿದು ಠೇಂಕಾರ ಮಾಡಿದನು. ಆ ಯುದ್ಧವನ್ನು ನೋಡಲು ನೆರೆದಿದ್ದ ದೇವತೆಗಳು, ಗಂಧರ್ವರು, ಋಷಿಗಳು ಸಜ್ಜನರಿಗೆ ಶುಭವಾಗಲಿ, ಧರ್ಮಕ್ಕೆ ಜಯವಾಗಲಿ ಎಂದು ಹಾರೈಸಿದರು. ಶ್ರೀರಾಮನೊಬ್ಬನೇ 14,000 ಜನರೊಡನೆ ಹೇಗೆ ಹೋರಾಡುವನೋ ಎಂದು ಕಾತರ ಕುತೂಹಲಗಳಿಂದ ನೋಡುತ್ತಿದ್ದರು. ಖರನ ಭೀಕರವಾದ ಸೇನೆ ಶ್ರೀರಾಮನ ಕಡೆಗೆ ನುಗ್ಗಿತು. ಶ್ರೀರಾಮನ ಕಣ್ಣುಗಳು ಕೋಪದಿಂದ ಕಿಡಿಕಾರಿದವು. ಮೊದಲು ಖರನು ಶ್ರೀರಾಮನ ಮೇಲೆ 1,000 ಬಾಣಗಳನ್ನು ಒಟ್ಟಿಗೆ ಬಿಟ್ಟ. ಉಗ್ರ ಚಾಪವನ್ನು, ಅಂದರೆ ಉಗ್ರವಾದ ತನ್ನ ಧನುಸ್ಸನ್ನು ಹಿಡಿದು ಶ್ರೀರಾಮನು ಅದನ್ನೆಲ್ಲ ತುಂಡರಿಸಿದ. ಅನಂತರ ರಾಕ್ಷಸರು ಅನೇಕ ರೀತಿಯ ಅಸ್ತ್ರಗಳನ್ನು ಅವನ ಮೇಲೆ ಬಿಟ್ಟರು. ಶ್ರೀರಾಮ ಅವುಗಳೆಲ್ಲವನ್ನು ಕತ್ತರಿಸಿ ಹಾಕಿದ. ಆಗ ರಾಕ್ಷಸರು ಕೋಪದಿಂದ ಶ್ರೀರಾಮನ ಕಡೆಗೆ ಧಾವಿಸಿದರು. ಆನೆಗಳು, ಕುದುರೆಗಳು ಮತ್ತು ಮುಂತಾದವುಗಳಿಂದ ಕೂಡಿದ್ದ ಆ ಸೈನ್ಯ ಶ್ರೀರಾಮನನ್ನು ಮುತ್ತಿಬಿಟ್ಟಿತು. ಆದರೆ ಶ್ರೀರಾಮ ಎಲ್ಲ ಅಸ್ತ್ರಗಳನ್ನು ತನ್ನ ಬಾಣಗಳಿಂದ ಕೊಚ್ಚಿ ಹಾಕಿದ. ರಾಕ್ಷಸರು ಬಿಟ್ಟ ಅಸ್ತ್ರಗಳು ಶ್ರೀರಾಮನನ್ನು ತಲುಪುವ ಮೊದಲೇ ತುಂಡಾಗಿ ಕೆಳಗೆ ಬೀಳುತ್ತಿದ್ದವು. ಆದರೆ ಶ್ರೀರಾಮನ ಬಾಣಗಳು ಮಾತ್ರ ರಾಕ್ಷಸರನ್ನು ಸಮೂಹವಾಗಿ ಗುಂಪು ಗುಂಪಾಗಿ ಆಹುತಿ ತೆಗೆದುಕೊಳ್ಳುತ್ತಿದ್ದವು. ಶ್ರೀರಾಮ ಒಮ್ಮೆ ಸಿಂಹನಾದವನ್ನು ಮಾಡಿ ಗಂಧರ್ವಾಸ್ತ್ರವನ್ನು ಧನುಸ್ಸಿಗೆ ಹೂಡಿ ಪ್ರಯೋಗಿಸಿದನು.
ಕೂಡಲೇ ಸಾವಿರಾರು ಬಾಣಗಳು ಧನುಸ್ಸಿನಿಂದ ಚಿಮ್ಮಿ ರಾಕ್ಷಸರನ್ನು ತರಿಯತೊಡಗಿದವು. ಶ್ರೀರಾಮನ ಬಾಣಗಳಿಂದ ಆಕಾಶವೇ ತುಂಬಿ ಹೋದಂತಾಯಿತು. ದಟ್ಟವಾದ ಕತ್ತಲು ಆವರಿಸಿದಂತಾಯಿತು. ಖರನ ಸೇನೆಯಲ್ಲಿದ್ದ ಬಹುಪಾಲು ರಾಕ್ಷಸರು ಸತ್ತು ಹೋದರು. ಅಸಂಖ್ಯಾತ ರಾಕ್ಷಸರು ಮಡಿದುದನ್ನು ಕಂಡು ದೂಷಣ ಮತ್ತು ತ್ರಿಶಿರರಿಗೆ ಅಪಮಾನವಾದಂತಾಯಿತು. ಇಬ್ಬರು ಶ್ರೀರಾಮನೊಡನೆ ಪರಾಕ್ರಮದಿಂದ ಹೋರಾಡಿದರು. ಆದರೆ ಶ್ರೀರಾಮನಿಂದ ಇಬ್ಬರು ಹತರಾಗಿ ಆ ದೂಷಣ ತ್ರಿಶಿರರು ಮಡಿದು ಆ ಯುದ್ಧ ಭೂಮಿಯಲ್ಲಿ ಬಿದ್ದರು. ಖರನಿಗೆ ಅಸಾಧ್ಯವಾದ ಸಿಟ್ಟು ಬಂತು. ಜೊತೆಗೆ ಸ್ವಲ್ಪ ಭಯವೂ ಆಯಿತು. ಹೆಚ್ಚು ಕಡಿಮೆ ತನ್ನ ಸಂಪೂರ್ಣ ಸೇನೆ ನಶಿಸಿ ಹೋಗಿದೆ. ಈಗ ಉಳಿದಿರುವವರು ನಾನು ಮತ್ತು ಬೆರಳೆಣಿಕೆಯಷ್ಟು ಕೆಲವು ಸೈನಿಕರು ಮಾತ್ರ. ಆದರೂ ಎದೆಗುಂದದೆ ಶ್ರೀರಾಮನನ್ನು ಎದುರಿಸಿದ. ಶ್ರೀರಾಮನ ಮೇಲೆ ಬಾಣಗಳ ಮಳೆಗರೆದ. ಖರನು ಬಿಟ್ಟ ಕೆಲವು ಬಾಣಗಳು ಶ್ರೀರಾಮನ ಹಣೆಗೆ ತಾಕಿದವು. ಕೆಲವು ಬಾಣಗಳಿಂದ ಶ್ರೀರಾಮನ ಕವಚವೇ ಮುರಿಯಿತು. ಆಗ ಶ್ರೀರಾಮನು ಅಗಸ್ತ್ಯರು ಕೊಟ್ಟಿದ್ದ ವೈಷ್ಣವ ಧನುಸ್ಸಿನ ಹೆದೆಯೇರಿಸಿ ಖರನ ಮೇಲೆ ಏರಿ ಹೋದ. ಅವನ ರಥದ ಧ್ವಜವನ್ನು ಕತ್ತರಿಸಿದ. ಬಲವಾದ ಬಾಣಗಳನ್ನು ಬಿಟ್ಟು ಅವನ ಬತ್ತಳಿಕೆಯನ್ನು ಭಗ್ನಗೊಳಿಸಿದ. ಅವನ ಸಾರಥಿಯನ್ನು ಕುದುರೆಗಳನ್ನು ಕೊಂದ. ಖರನ ಬಿಲ್ಲನ್ನು ಮುರಿದು ಹಾಕಿದ. ಆಗ ಖರನು ತನ್ನ ಮುರಿದ ಬಿಲ್ಲನ್ನು ಬಿಸುಟು ಕೈಯಲ್ಲಿ ಗದೆ ಹಿಡಿದು ರಥದಿಂದ ಕೆಳಕ್ಕೆ ಧುಮುಕಿದ. ಶ್ರೀರಾಮನು ಗದಾಧಾರಿಯಾಗಿ ನೆಲದ ಮೇಲೆ ನಿಂತಿದ್ದ ಖರನನ್ನು ನೋಡಿ, ಎಲೈ ರಾಕ್ಷಸನೇ, ಅಕಾರಣವಾಗಿ ನಿನ್ನ ಸೈನ್ಯವನ್ನು ಕರೆತಂದು ಯುದ್ಧ ಮಾಡುತ್ತಿರುವೆಯಲ್ಲ, ಇದು ಅಧರ್ಮ ಕಾರ್ಯ. ಆದ್ದರಿಂದ ನಿನ್ನಂತಹ ಅಧರ್ಮಿಯನ್ನು ಉಳಿಸಬಾರದು. ಅಮಾನವೀಯ ಕಾರ್ಯ ಮಾಡುವ ನೀನು ಬದುಕಿರಬಾರದು. ನಿನ್ನನ್ನು ಸಾಯಿಸಲೇಬೇಕು. ಮನೆಯಲ್ಲಿ ಸೇರಿಕೊಂಡ ಹಾವನ್ನು ಹುಡುಕಿ ಹೊಡೆಯುವಂತೆ ನಿನ್ನನ್ನು ಕೊಲ್ಲಬೇಕು ಎಂದನು. ಖರನು ಕೋಪಾವಿಷ್ಟನಾಗಿ ಶ್ರೀರಾಮನ ಮೇಲೆ ತನ್ನ ಗದೆಯನ್ನು ಬೀಸಿ ಒಗೆದನು. ವೇಗವಾಗಿ ತಿರುಗಿಕೊಂಡು ಬರುತ್ತಿದ್ದ ಆ ಗದೆಯನ್ನು ಶ್ರೀರಾಮನು ಪ್ರಬಲವಾದ ಅಸ್ತ್ರಗಳಿಂದ ಹೊಡೆದನು. ಗದೆಯು ಮಾರ್ಗದಲ್ಲಿಯೇ ತುಂಡಾಗಿ ಕೆಳಗೆ ಬಿತ್ತು. ಖರನು ಮತ್ತಷ್ಟು ಕೋಪಗೊಂಡು ಸಮೀಪದಲ್ಲಿದ್ದ ಸಾಲ ವೃಕ್ಷವೊಂದನ್ನು ಬುಡ ಸಮೇತ ಕಿತ್ತು ಶ್ರೀರಾಮನ ಕಡೆಗೆ ಬೀಸಿದನು. ಶ್ರೀರಾಮನು ಅದನ್ನು ಕಡಿದು ಕೆಡವಿದನು. ಇನ್ನು ಖರನನ್ನು ಉಳಿಸುವುದು ಸರಿಯಲ್ಲವೆಂದುಕೊಂಡು ಶ್ರೀರಾಮನು ಬ್ರಹ್ಮಾಸ್ತ್ರಕ್ಕೆ ಸಮಾನವಾದ ಅಸ್ತ್ರವೊಂದನ್ನು ಅವನ ಮೇಲೆ ಬಿಟ್ಟನು. ಆ ಅಸ್ತ್ರವು ಖರನ ಎದೆಗೆ ಬಂದು ಬಡಿಯಿತು. ವಿಕಾರವಾಗಿ ಕೂಗಿಕೊಂಡು ಖರನು ನೆಲದ ಮೇಲೆ ಸತ್ತು ಬಿದ್ದನು. ಆಗ ದೇವತೆಗಳು ಹರ್ಷೋದ್ಗಾರ ಮಾಡಿದರು. ಮುನಿಗಳು ಬಂದು, ಶ್ರೀರಾಮ, ನಿನ್ನಿಂದ ಒಂದು ಕಂಟಕವು ತಪ್ಪಿತು. ಇನ್ನು ಮೇಲೆ ನಾವು ನಿರಾತಂಕವಾಗಿ ನಮ್ಮ ಯಜ್ಞಯಾಗಾದಿಗಳನ್ನು ನಡೆಸಬಹುದು ಎಂದರು.
ಆ ಹೊತ್ತಿಗೆ ಸೀತೆ ಲಕ್ಷ್ಮಣರು ಅಲ್ಲಿಗೆ ಆಗಮಿಸಿ ಶ್ರೀರಾಮನ ಮಹಿಮೆಯನ್ನು ಕೊಂಡಾಡಿದರು. ಎಲ್ಲರೂ ಸಂತೋಷದಿಂದ ಆ ದಿನವನ್ನು ಕಳೆದರು. ಏಕೆಂದರೆ ಯಾವ ಖರನ ಕಾರಣದಿಂದಾಗಿ, ಖರನು ತನ್ನ ಬೆನ್ನಿಗೆ ಬೆಂಗಾವಲಾಗಿದ್ದ ತನ್ನ ಸೋದರ ರಾವಣನ ಕಾರಣದಿಂದಾಗಿ ಆ ದಂಡಕಾರಣ್ಯದಲ್ಲಿದ್ದ ಸಜ್ಜನರು ಸಾಧು ಪುರುಷರು ಆದ ಋಷಿ ಮುನಿಗಳನ್ನು ವಿನಾಕಾರಣ ಭಯದಿಂದ ನರಳಿಸುತ್ತಾ ಭಯೋತ್ಪಾದನೆಯನ್ನು ಮಾಡುತ್ತಾ ಅವರಿಗೆ ಯೋಗ್ಯವಾದ ಆಚರಣೆಗಳನ್ನು, ಯಜ್ಞಯಾಗಾದಿಗಳನ್ನು, ತಪಸ್ಸನ್ನು ಮಾಡಲು ಬಿಡದೆ ನಿರಂತರವಾಗಿ ತೊಂದರೆ ಕೊಡುತ್ತಿದ್ದ ಖರನು ತನ್ನ ಸಮಸ್ತ 14,000 ರಾಕ್ಷಸರ ಸಮೇತ ಹಾಗೂ ಸೋದರರಾದ ದೂಷಣ ತ್ರಿಶಿರರ ಸಮೇತ ಜನಸ್ಥಾನದಲ್ಲಿ ಏಕಾಂಗಿಯಾದ ಶ್ರೀರಾಮನೊಬ್ಬನಿಂದಲೇ ಹತವಾಗಿ ಹೋಗುತ್ತಾನೆ. ಇಡೀ ದಂಡಕಾರಣ್ಯದಲ್ಲಿ ಶಾಂತಿ ನೆಮ್ಮದಿ ನೆಲೆಸುತ್ತದೆ. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.